Hello, welcome back. ಏನಪ್ಪ ಅಂದರೆ ಎಲ್ಲರೂ ಕೇಳ್ತಿದ್ರಿ, ನಿಮ್ಮ ಫೇಸ್ ಗ್ಲೋಯಿಂಗ್ ಆಗಿದೆಯಲ್ಲ, ಏನು ಯೂಸ್ ಮಾಡ್ತೀರಾ ಅಂತ. ಸೊ ನಾನು ಮನೆಯಲ್ಲೇ ಸಿಗುವಂತಹ ಅಲೋವೆರಾ ನಮ್ಮ ಮನೇಲಿ ಹಾಕಿದ್ದೀವಿ ಅದನ್ನು ಗಿಡನ. ಸೊ ಅಲೋವೆರಾ ಇದೆ ಅಲ್ವಾ, ಆ ಜೆಲ್ ನಾನು ಯಾವುದೇ ಥರ ಆರ್ಡ್ರ್ ಮಾಡಿ ಯಾವುದೇ ಥರ ಜೆಲ್ ಅದನ್ನೆಲ್ಲ ತರಿಸ್ಕೊಂಡಿಲ್ಲ. ಅಲೋವೆರಾ ಜೆಲ್ ಸಿಗುತ್ತೆ, ಬಟ್ ನಾನು ಅದೆಲ್ಲ ತರಿಸ್ಕೊಳ್ಳಿಲ್ಲ. ಮನೇಲೇ ಇರುವಂತಹ ನ್ಯಾಚುರಲ್ ಅಲೋವೆರಾನ ತಗೊಂಡು ಅದನ್ನು ಸೈಡ್ ಸೈಡಲ್ಲಿ ಕಟ್ ಮಾಡಿಬಿಟ್ಟು, ಇದು ನಾನು ಚಿಕ್ಕ ವಯಸ್ಸಿಂದ ನಾನು ಇದೇ ರೀತಿ ನಾನು ಫಾಲೋ ಮಾಡಿರೋದು. ಯಾವುದೇ ಥರ ಕ್ರೀಮ್ ಯಾವುದೇದು ಹಾಕಲ್ಲ ನಾನು, ಕೆಮಿಕಲ್ಸ್ ಅಲ್ವಾ ಅವೆಲ್ಲ. ಸೊ ಅದನ್ನೆಲ್ಲ ಹಾಕಲ್ಲ. ನಾನು ಚಿಕ್ಕ ವಯಸ್ಸಿಂದನೂ ನಾನು ಇದನ್ನೇ ಯೂಸ್ ಮಾಡಿರೋದು, ಈಗಲೂ ಯೂಸ್ ಮಾಡ್ತೀನಿ ನಾನು. ವಾರಕ್ಕೆ ಒನ್ ಟೈಮ್ ಇಲ್ಲ ತಿಂಗ್ಳಿಗಾದ್ರೂ ಹಾಕಿ, ಯಾವಾಗಾದರೂ ಅಷ್ಟೇ, ವಾರಕ್ಕೆ ಒಂದೊಂದು ಟೈಮ್, ವಾರಕ್ಕೆ ಒಂದ್ಸಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಮುಖದಲ್ಲಿ ಗುಳ್ಳೆ ಮತ್ತು ಆ್ಯಕ್ನಿ, ಇನ್ನು ಮುಖದಲ್ಲಿ ಬ್ಲ್ಯಾಕ್ ಏರಿಯಾ ಆ ಥರ ಎಲ್ಲ ಇರುತ್ತೆ ಅಲ್ವಾ, ಕಣ್ಣಿನ ಸುತ್ತ ಕಪ್ಪಗಾಗಿರೋದು ಎಲ್ಲ ಇರುತ್ತೆ ಅಲ್ವಾ. ಸೊ ತುಂಬ ಅಲೋವೆರಾ ಅಂದರೆ ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲೂ ಯೂಸ್ ಮಾಡ್ತಿದ್ರಲ್ವಾ, ಇದೆಲ್ಲ ಔಷಧಿ ಅಂತಲೇ ಹೇಳ್ಬೋದು. ಸೊ ಅದನ್ನೇ ನಾನು ಅಪ್ಲೈ ಮಾಡ್ಕೋತೀನಿ ಮುಖಕ್ಕೆ ಅಲೋವೆರಾನ. ಸೊ ಹಂಗೂ ಹಾಗೆ ಕೂಡ ಡೈರೆಕ್ಟ್ ಅಲೋವೆರಾನ ಹಾಗೆ ಕೂಡ ಅಪ್ಲೈ ಮಾಡ್ಕೋಬೋದು ಅದಕ್ಕೆ, ಇಲ್ಲ ಅದಕ್ಕೆ ಏನಾದರೂ ಆ್ಯಡ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ಇದನ್ನ ನಾನು ವಾರಕ್ಕೆ ಒನ್ ಟೈಮ್ ಆದರೂ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ತಣ್ಣಗೆ ಮುಖ ಎಲ್ಲ ಒಂಥರ ಫ್ರೆಶ್ ಆಗಿರೋ ಥರ ಅನಿಸುತ್ತೆ. ಸೊ ನಾನು ಆಗಿಂದನೂ ಯೂಸ್ ಮಾಡ್ತೀನಿ. ಸೊ ಅಲೋವೆರಾನೆಲ್ಲ ಕಟ್ ಮಾಡಿಕೊಂಡು ಆ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ ನೋಡಿ. ಯಾವ ರೀತಿ ಯೂಸ್ ಮಾಡೋದು ಅಂತ ನೀವು ವಿಡಿಯೋನ ಕೊನೆಯವರೆಗೂ ನೋಡಿ. ಆ ಸಿಪ್ಪೆ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸೈಡ್ ಮತ್ತು ಸ್ಟಾರ್ಟಿಂಗ್ ಏರಿಯಾದಲ್ಲಿ ಇರೋದಂತಹ ಸಿಪ್ಪೆನೆಲ್ಲ ತೆಗೆದು ಆಚೆಗೆ ಹಾಕ್ಬಿಟ್ಟು ಬಂದೆ ಈಗ ನಾನು. ಹ್ಮ್ ಅದಾದ್ಮೇಲೆ ನಂತರ ಅದರೊಳಗಡೆ ಇರುವಂತಹ ಜೆಲ್ನ ಆ ಜೆಲ್ನ ಸ್ವಲ್ಪ ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಒಳಗಡೆ ಇರುವಂತಹ ಇದೆಯಲ್ಲ, ಒಳಗಡೆ ಆ ಥರ ಅಲೋವೆರಾನ ಜೆಲ್ನ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ, ಇಲ್ಲ ಕೈಯಲ್ಲೇ ಸ್ವಲ್ಪ ಹಿಂಗೆಲ್ಲ ಕಿವುಚಿ ಅದನ್ನ. ಅದೆಲ್ಲ ಇದು ಕಿವುಚಿ ಕೈಯಲ್ಲಿ ಕ ಇದು ಮಾಡ್ಕೋಬೇಕು. ಅದು ಎಲ್ಲ ತೆಗ್ದಿದ ನಂತರ ಒಳಗಡೆ ಆ ಜೆಲ್ ಅದಿದ್ದನ್ನ ಅದನ್ನ ಹಾಗೆ ಇಟ್ಕೊಳ್ಳಿ ಅದನ್ನ. ಯಾಕಂದ್ರೆ ಲಾಸ್ಟಲ್ಲಿ ಅದನ್ನ ಹೀಗೆ ಅಪ್ಲೈ ಮಾಡ್ಕೋಬಹುದು. ನೀವೇ ನೋಡ್ತಿರ್ಬೋದು ಅದೆಲ್ಲ ಹೇಗ್ ಹೇಗ್ ತೆಗ್ದಿಟ್ಕೊಂಡಿದ್ದೀನಿ ಅಂತ.
ಇದಾದ್ಮೇಲೆ ಚೆನ್ನಾಗಿ ಅದನ್ನ ಕಿವುಚ್ಬೇಕು. ಕಿವುಚಿ ಅದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು. ಕಲಸಿದ ನಂತರ ಇದಕ್ಕೆ ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಅರಿಶಿನ ಹಾಕೋಬೇಕು. ಮನೆ ಅರಿಶಿನ ಆದರೂ ಹಾಕೋಬೋದು, ಇಲ್ಲ ಅಡುಗೆ ಅರಿಶಿನ ಇದೆಯಲ್ಲ, ಅಡುಗೆ ಅರಿಶಿನ ನಾನು ತಗೊಂಡಿರೋದು ಇಲ್ಲಿ. ಅಲೋವೆರಾ ಮತ್ತು ಅಲೋವೆರಾನ ಆಗಲೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಹಾಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೋಡಿ, ನಾನು ತೋರಿಸ್ತೀನಿ ಇವಾಗ ಯಾವ ರೀತಿ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ ಅಂತ. ನೋಡಿ, ನೀವೇ ನೋಡ್ತಿರ್ಬೋದು ಯಾವ ರೀತಿ ಸ್ಮ್ಯಾಶ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ. ಪ್ಯೂರ್ ಅಲೋವೆರಾ ಜೆಲ್ ಕೂಡ ಸಿಗುತ್ತೆ, ಬಟ್ ಅದೆಲ್ಲ ನಾನು ಯೂಸ್ ಮಾಡಲ್ಲ. ಸೊ ಮನೇಲೇ ಇರಬೇಕಾದ್ರೆ ಯಾಕೆ ಅಂದ್ಬಿಟ್ಟು, ಆಯುರ್ವೇದಿಕ್ ಅಲ್ವಾ ಇದು, ಇದನ್ನ ಆಯುರ್ವೇದ ಅಲೋವೆರಾ ಯೂಸಸ್ ಎಲ್ಲ ನಿಮಗೆ ಗೊತ್ತಿರ್ಬೋದು, ಉಪಯೋಗ ಏನೇನಿದೆ ಅಂತ ಅಲೋವೆರಾಯಿಂದ. ಸೊ ನನಗೆ ಮನೇಲೇ ಇರೋದ್ರಿಂದ ನಾನು ಇದನ್ನೇ ವಾರಕ್ಕೆ ಒಂದು ಟೈಮ್ ಆದರೂ ಅಪ್ಲೈ ಮಾಡೇ ಮಾಡ್ತೀನಿ ನಾನು. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಇದೆಲ್ಲ ಸ್ಮ್ಯಾಶ್ ಆಗಿದೆ, ನೀವೇ ನೋಡ್ತಿರ್ಬೋದು ಯಾವ ರೀತಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಅಂತ. ಅದನ್ನ ತೆಗ್ದಿನೆಲ್ಲ ಆದಮೇಲೆ ಅದನ್ನ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಅದೆಲ್ಲ ಸ್ಮ್ಯಾಶ್ ಆದಮೇಲೆ ಅದರಲ್ಲೂ ಸ್ವಲ್ಪ ಇರುತ್ತೆ ಜೆಲ್ಲು ಅಂದ್ಬಿಟ್ಟು ಅದನ್ನ ಲಾಸ್ಟಲ್ಲಿ ಅಪ್ಲೈ ಮಾಡ್ಕೊಳ್ಳೋಕೆ ಅದು. ಸೊ ಇವಾಗೆಲ್ಲ ಆಗಿದೆ. ಸೊ ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತ ನೀವೇ ನೋಡ್ಬೋದು. ಅರ್ಶಿನ ಯಾಕೆ ಹಾಕ್ತೀವಿ ಅಂತ ನಿಮಗೆ ಗೊತ್ತಿರ್ಬೋದು. ಕೋ ಇದು ಕಲೆ ಎಲ್ಲ ಏನಾದರೂ ಮಾರ್ಕ್ ಇರುತ್ತಲ್ವ, ಅರ್ಶಿಣದ ಬಗ್ಗೆ ನಿಮಗೆ ಗೊತ್ತು. ಅರಿಶಿನ ಮತ್ತು ಅಲೋವೆರಾ ಕಂಪ್ಯಾರಿಸನ್ ನಿಮಗೆ ಗೊತ್ತು ಅದು ಅದ್ರ ಬಗ್ಗೆ. ಸೊ ಅಪ್ಲೈ ಮಾಡ್ಕೊಂಡಿದ್ದೀನಿ, ಕಣ್ಣಿನ ಮೇಲೆ ಎಲ್ಲ ಅಪ್ಲೈ ಮಾಡ್ಕೋದು. ನಾನು ಯಾವ ರೀತಿ ಅಪ್ಲೈ ಮಾಡ್ಕೋತೀನಿ ಅಂತ ನೀವೇ ನೋಡ್ಬೋದು.
ನೀವೇ ನೋಡ್ತಿರ್ಬೋದು, ಅಪ್ಲೈ ಮಾಡ್ಕೊಂಡೆಲ್ಲ ಆಗಿದೆ. ಅದ್ರ ಕ್ಲಿಪ್ ಕೂಡ ತೋರಿಸ್ತೀನಿ ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಫೇಸ್ಗೆಲ್ಲ ಅಂತ. ಸೊ ಬಿಸಿಲಿತ್ತು ಅಲ್ವಾ, ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಿಮಿಷವರೆಗೂ ಆದರೂ ಅಪ್ಲೈ ಮಾಡ್ಕೊಂಡ್ಮೇಲೆ ಬಿಡಬೇಕು. ಸ್ವಲ್ಪ ಅದು ಒಣಗಬೇಕಲ್ವ, ಡ್ರೈ ಆಗಬೇಕು. ನೋಡಿ ಎಲ್ಲ ಹೇಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ. ಅಪ್ಲೈ ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಹೊತ್ತು ಹದಿನೈದು ನಿಮಿಷವರೆಗೂ ಬಿಸಿಲಲ್ಲಿ ಒಣಗಿಸ್ಬೇಕು ಅದನ್ನು. ನೋಡಿ, ಬಿಸಿಲಲ್ಲಿ ಒಣಗಿಸ್ತಿದ್ದೀನಿ ನಾನು. ಅಪ್ಲೈ ಮಾಡ್ಕೊಂಡೆಲ್ಲ ಆಗಿದೆ ಅಲ್ವಾ. ಆಚೆ ತುಂಬ ಬಿಸಿಲಿರೋದ್ರಿಂದ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಸಿಲಲ್ಲಿ ಒಣಗಿಸ್ಬೇಕು. ನನಗೆ ಪಿಂಪಲ್ಸ್ ಕೂಡ ಆಗಿತ್ತಲ್ವ, ಸೊ ಅದರಿಂದ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಪಿಂಪಲ್ಸ್ ಆಗಿದೆ ಅಲ್ವಾ, ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಬರೋಣ ಬನ್ನಿ. ನೋಡಿ, ಫೇಸ್ ವಾಶ್ ಆಗಿದೆ, ಯಾವ ರೀತಿ ಕಾಣ್ತಿದ್ದೀನಿ ಅಂತ. ಸೊ ಅದ್ರ ಕ್ಲಿಪ್ಸ್ ಕೂಡ ಹಾಕ್ತೀನಿ ನೋಡಿ. ಬಿಫೋ ಅವಾಗ ಹೇಗಿತ್ತು, ಅಪ್ಲೈ ಮಾಡ್ಕೊಂಡ್ಮೇಲೆ ಹೇಗೆ ಕಾಣ್ತಿದ್ದೀನಿ ಅಂತ ನೀವೇ ನೋಡ್ಬೋದು. ಹಾಯ್, ನಾನು ಎಲ್ಲರೂ ಕೇಳ್ತಿದ್ರಿ ಅಲ್ವಾ, ಸೊ ಈಗ ತೋರಿಸಿದ್ದೀನಿ ನಾನು ಯಾವ ರೀತಿ ಫೇಸ್ ಪ್ಯಾಕ್ ಏನು ಯಾವುದು ಯೂಸ್ ಮಾಡಲ್ಲ. ಸೊ ನ್ಯಾಚುರಲ್ ಆಗಿ ಸಿಗುವಂತಹ ಅಲೋವೆರಾದಲ್ಲಿ ನಾನು ಯಾವ ಥರ ಅಪ್ಲೈ ಮಾಡ್ಕೋತೀನಿ ಅಂತ ನೀವೇ ನೋಡಿರ್ಬೋದು. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.